ಇಲ್ಲ, ಪೊಲೀಸ್ ಸ್ಟೇಷನ್ ಹೋಗಿದ್ದಾಯಿತು. ಅಲ್ಲೇ ದಿನ ಎಲ್ಲ ವೇಸ್ಟ್ ಆಯಿತು. ಸೊ ನನ್ನ ಹಸ್ಬೆಂಡು ಬೆಳಗ್ಗೆನೇ ಬಂದುಬಿಟ್ಟು, ಮಗುನ ತೊಗೊಂಡೋಗಿ ಅಲ್ಲಿ ಎಲ್ಲಿ ಇಟ್ಟಿದ್ಯಾ, ನಾನು ಕರ್ಕೊಬಾ ತೋರಿಸು ಅಂತ ಏನೇನೋ ಮಾತಾಡಿ ಒಂದು ಇದನ್ನು ಬೆದರಿಕೆ ಇದನ್ನು ಮಾಡಿದರು. ಇವತ್ತು ಡ್ಯೂಟಿಗೆ ಹೋಗಿಲ್ಲ, ಏನು ಕೆಲಸ ಮಾಡಿಲ್ಲ. ಒಂದಷ್ಟು ಬಟ್ಟೆ ಇತ್ತು, ನೆನೆಸಿದ್ದೆ, ಒಗ್ದಾಕ್ತೆ. ಅದಾದಮೇಲೆ ಬ್ಯಾಕ್ ಪೇನು ಇತ್ತು ಒಂದು ಕಡೆಗೆ. ಅದರಲ್ಲಿ ಬೆಳಗ್ಗೆನೇ ಒಂದು ಟೆನ್ಷನ್ ಸ್ಟಾರ್ಟ್ ಆಯಿತು. ಸೊ ಹಂಗಾಗಿ ಇವತ್ತು ಏನು ಕೆಲಸನೂ ಹತ್ತಲಿಲ್ಲ, ಅರಿಲಿಲ್ಲ. ಸರಿ, ಊಟ ತಿಂಡಿನೂ ಇಲ್ಲ. ಪೊಲೀಸ್ ಸ್ಟೇಷನ್ ಹೋಗಿದ್ದಾಯಿತು. ಅಲ್ಲೇ ದಿನ ಎಲ್ಲ ವೇಸ್ಟ್ ಆಯಿತು. ಸೊ ನನ್ನ ಹಸ್ಬೆಂಡು ಬೆಳಗ್ಗೆನೇ ಬಂದುಬಿಟ್ಟು, ಮಗುನ ತೊಗೊಂಡೋಗಿ ಅಲ್ಲಿ ಎಲ್ಲಿ ಇಟ್ಟಿದ್ಯಾ, ನಾನು ಕರ್ಕೊಬಾ ತೋರಿಸು ಅಂತ ಏನೇನೋ ಮಾತಾಡಿ ಒಂದು ಇದನ್ನು ಬೆದರಿಕೆ ಇದನ್ನು ಮಾಡಿದರು. ನನ್ನ ಅಡ್ರೆಸ್ಸು ಇಲ್ಲಿವರೆಗೂ ಗೊತ್ತೇ ಇರಲಿಲ್ಲ ಅವರಿಗೆ. ಆ್ಯಕ್ಚುಲಿ ನಮ್ಮಿಬ್ಬರು ಕೇಸ್ನ ಒಬ್ಬರೇ ನಡೆಸಲಿ ಅಂತ ಒಂದೇ ಲಾಯರ್ಗೆ ನನ್ನ ಅಡ್ರೆಸ್ನ ಬರ್ದು ಕೊಟ್ಟು ಬಂದಿದ್ದೆ. ಹಾಗಾಗಿ ಆ ವ್ಯಕ್ತಿ ಹುಡ್ಕೊಂಡು ಬಂದಿದ್ದಾನೆ ನನ್ನ. ಹುಡ್ಕೊಂಡು ಬಂದು ಕೊಲೆ ಮಾಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಕತೆ ಹೇಳಿದ್ದಾನೆ, ಹೆದರ್ಕೊಳ್ಳಿ ಅಂತ. ಸೊ ನಾನು ಸಾಯಂಕಾಲ ಗಂಟೆ ಇಲ್ಲೇ ವೇಟ್ ಮಾಡ್ತೀನಿ ಅನ್ನೋದೆಲ್ಲ ಹೇಳಿದರು. ಸಾಯಂಕಾಲ ಗಂಟೆ ಇಲ್ಲೇ ವೇಟ್ ಮಾಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ನನಗೆ ಸಹಾಯ ಮಾಡಿರುವಂಥ ಸಂಘಟನೆಯವರು ಸವಿತಾ ಮೇಡಮು ಮತ್ತು ಅವರು ಸುನೀತಾ ಬಾಯಿ ಮ್ಯಾಮು, ಹೊಯ್ಸಳನ ಕರೆಸಿ ಮತ್ತು ನನಗೆ ಪ್ರೊಟೆಕ್ಷನ್ ಕೊಟ್ಟು ಅಲ್ಲಿ ಕರ್ಕೊಂಡೋಗಿ ಒಂದು FIR ಮಾಡೋಣ ಅಂತ ನೋಡಿದ್ವಿ. ಸೊ ಅದು ಫ್ಯಾಮಿಲಿ ಕೋರ್ಟು ಇದಕ್ಕೆ ಬರುತ್ತೆ ಅಂತ ಹೇಳಿ, ಒಂದು ಮಹಿಳಾ ಪೊಲೀಸ್ ಠಾಣೆಗೆ ಬರುತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ಅಲ್ಲಿಂದ ಒಂದು NCR ಕೊಟ್ಟಿದ್ದಾರೆ. ಇವಾಗ ಅದನ್ನು ತೊಗೊಂಡೋಗಿ ನಾಳೆ ನಾನು ಅಲ್ಲಿ ಕೊಟ್ಟು, ಅಲ್ಲಿ ಅವರೇನಾದರೂ ಮಾತುಕತೆಗೆ ಬಂದಿಲ್ಲ ಅಂತ ಹೇಳಿದ್ರೆ ಅಲ್ಲಿಂದ ತಂದು ಇಲ್ಲಿ ಕೊಟ್ಟರೆ FIR ದಾಖಲಾಗುತ್ತೆ. ಯಾಕಂದರೆ ಅದ್ರಲ್ಲಿ ಮಾತಾಡಿರೋ ಮಾತುಗಳಾಗಿರ್ಬೋದು, ಎದುರಿಸಿರೋದಾಗಿರ್ಬೋದು, ಎಲ್ಲನೂ ಒಂದು ಕೌಂಟ್ ಆಗುತ್ತೆ. ಸೊ ಆ ವಾಯ್ಸ್ ರೆಕಾರ್ಡ್ ಕೂಡ ಬರುತ್ತೆ, ಏನೆಲ್ಲ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ. ನಿನ್ನೆ ಅಷ್ಟೇ ಒಂದು ಬೆಕ್ಕು ತಗೊಂಡು ಬಂದಿದ್ದೆ ಅಲ್ಲಿಂದ ಕಷ್ಟಪಟ್ಟು. ಸ್ಟೇಷನ್ಗೆ ಹೋಗಿದ್ನಲ್ಲ, ಅಡುಗೆ ಮನೆ ಕಿಟಿಕೆ ತೆಗ್ದಾಕಿತ್ತು. ಇಲ್ಲಾಸ್ ಹತ್ಬಿಟ್ಟು ಬೆಕ್ಕು ಆಚೆ ಹೊಂಟೋಗ್ಬಿಟ್ಟೈತೆ, ಎಲ್ಲೋಯ್ತು ಅಂತಲೂ ಗೊತ್ತಿಲ್ಲ. ಅವಾಗ ಸಾಯಂಕಾಲ ಸೌಂಡ್ ಮಾಡ್ತಿತ್ತು. ಆಮೇಲೆ ಮತ್ತೆ ನಾನು ನೋಡಿದೆ, ಎಲ್ಲೂ ಸಿಗಲಿಲ್ಲ ನನಗೆ. ಹಾಗಾಗಿ ಯಾರ ಮನೆಗೆ ಹೋಯ್ತೋ ಏನು ಕತೆನೋ ಗೊತ್ತಾಗಲಿಲ್ಲ. ಹೋಗ್ಲಿ ಬಿಡಿ, ಎಲ್ಲೋ ಬದುಕಳ್ಳಿ ಅಷ್ಟೇ. ನಾನು ಇಲಿ ಇದೆಯಲ್ಲ ಅಂದ್ಕೊಂಡು ನಾನು ತಗೊಂಡು ಬಂದಿದ್ದೆ. ಬಟ್ ಹಾಲು ತಗೊಂಡು ಬಂದು ಕಾಯಿಸ್ದೆ, ಅದು ನೋಡ್ರೆ ಬರಲೇ ಇಲ್ಲ. ಕರೆದು ಕರೆದು ಸಾಕಾಯಿತು, ಬಂದಿಲ್ಲ. ಎಲ್ಲೋ ಒಂದು ಕಡೆ ಇಲ್ಲಿ ಬದುಕಳ್ಳಿ ಅಷ್ಟೇ.